ಚಿಂಚೋಳಿ ತಾಲೂಕಿನ ಮಿರಿಯಾಣ ಗ್ರಾಮದ ಹತ್ತಿರ ತೆಲಂಗಾಣ ರಾಜ್ಯಕ್ಕೆ ಸೇರಿದ ಪರ್ಸಿ ತುಂಬಿದ ಲಾರಿ ಒಂದು ಪಲ್ಟಿಯಾದ ಪರಿಣಾಮ ಅಂದಾಜು 16 ಜನರಿಗೆ ಗಂಭೀರ ಗಾಯಗೊಂಡು ಮೂರು ಜನರ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ತಿಳಿದು ಬಂದಿದೆ. ಕೃಷ್ಣಾಪುರ ಗ್ರಾಮದಿಂದ ತೆಲಂಗಾಣಕ್ಕೆ ಹೊರಟ ಪರ್ಸಿ ತುಂಬಿದ ಲಾರಿಯಲ್ಲಿ ಸುಮಾರು 16 ಜನಕ್ಕಿಂತ ಹೆಚ್ಚು ಗಣಿ ಕಾರ್ಮಿಕರಿದ್ದರು. ಮಿರಿಯಾಣ ಗ್ರಾಮದ ಹತ್ತಿರ ಲಾರಿ ಪಲ್ಟಿಯಾಗಿರುವುದರಿಂದ ಸುಮಾರು ಮೂರು ಜನ ಕಾರ್ಮಿಕರ ಸ್ಥಿತಿ ಗಂಭೀರವಾಗಿದೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಇನ್ನು ಸುದ್ದಿ ತಿಳಿದ ತಕ್ಷಣ ಘಟನಾ ಸ್ಥಳಕ್ಕೆ ತಮ್ಮ ಸಿಬ್ಬಂದಿಗಳೊಂದಿಗೆ ಧಾವಿಸಿದ ಮಿರಿಯಾಣ ಠಾಣಾಧಿಕಾರಿ ಮಡಿವಾಳಪ್ಪ ಬಾಗೋಡಿ ತಕ್ಷಣ ಚಿಂಚೋಳಿ ಆಸ್ಪತ್ರೆಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಚಿಂಚೋಳಿ ಮುಖ್ಯ ವೈದ್ಯಾಧಿಕಾರಿಗಳಿಗೆ ವಿಷಯ ತಿಳಿಸಿದ್ದಾರೆ. ಇನ್ನು ಗಾಯಾಳುಗಳನ್ನ ಮೂರಕ್ಕಿಂತ ಹೆಚ್ಚು ಆಂಬ್ಯುಲೆನ್ಸ್ಗಳಲ್ಲಿ ಆಸ್ಪತ್ರೆಗೆ ಕರೆತರಲಾಗಿದ್ದು, ಗಾಯಾಳುಗಳನ್ನ ಚಿಂಚೋಳಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಪಾಟೀಲ್ ಹಾಗೂ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಗಳು ತುರ್ತು ಚಿಕಿತ್ಸೆ ನೀಡಿದರು. ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ kalburagi ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಯಿತು. ಚಿಂಚೋಳಿ ಸಿಪಿಐ ಎಲ್ಎಚ್ ಗೌಂಡಿ ಸೂಚನೆಯಂತೆ ಪಿಎಸ್ಐ ಮಡಿವಾಳಪ್ಪ ಬಾಗೋಡಿ ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.
ಪಾಟೀಲ್ ಸರ್, ಈಗ ತಮ್ಮ ಆಸ್ಪತ್ರೆಗೆ ಎಷ್ಟು ಜನ ಗಾಯಾಳುಗಳು ಬಂದಿದ್ದಾರೆ ಸರ್?
10 ಜನ ಬಂದಿದ್ದಾರೆ. ಟ್ರಕ್ ಪಲ್ಟಿ ಆಗಿದೆ ಅಂತಂದು ಕಲ್ಲಿಂದು ಮಿರ್ಯಾಂದಾಗ 10 ಜನ. ನಂಗೆ ಪೈಲೆ ಕಾಲ್ ಬಂದಿತ್ತು. ನಾವು ರೆಡಿ ಇಟ್ಟಿದ್ದೇವೆ ಎಲ್ಲ ಕ್ಯಾಜುಯಾಲಿಟಿದಾಗ. ನಾವು ಆಂಬುಲೆನ್ಸ್ ಬಿ ಇಲ್ಲಿಂದ 2 ಆಂಬುಲೆನ್ಸ್ ಕಳಿಸಿದ್ದ. ಅದ್ರದಾಗ 10 ಜನ ಪೇಷಂಟ್ ಬಂದಿದ್ದಾರೆ. ಒಂದು ಕ್ರೂಸರ್ದಾಗ ಬಿ ಬಂದಿದ್ದಾರೆ ಅವರು. ಟೋಟಲ್ 10 ಜನ ಪೇಷಂಟ್ ದಕ್ಷಿ ಇಲ್ಲ 4 ಜನ ಸ್ವಲ್ಪ ಫ್ರ್ಯಾಕ್ಚರ್ ಕಾಣ್ತಾ ಇದೆ. 4 ಜನಕ್ಕೆ ಅವ್ರಿಗೆ ರೆಫರ್ ಮಾಡಿದ್ದೇವೆ 108 ಮಾಡಿ. ಉಳ್ಕಿನವರಿಗೆ ನಾವು ಇಲ್ಲೇ ಚಿಕಿತ್ಸೆ ಕೊಡ್ತಾ ಇದ್ದೇವೆ.
ಈಗ ಎಷ್ಟು ಜನರ ಗಂಭೀರ ಸ್ಥಿತಿ ಇದೆ ಅಂತ?
ಅದ್ರದಾಗ ಒಂದು 4 ಜನಕ್ಕೆ ಫ್ರ್ಯಾಕ್ಚರ್ ಇದೆ ಹಿಂಗೆ ನಮ್ಗೆ ಕಂಡು ಬರ್ತಾ ಇದೆ.
ಎಲ್ಲಿ ಕಳ್ಸಿರೋ ಅವರಿಗೆ?
ಅವ್ರಿಗೆ ಟ್ರಾಮಾ ಸೆಂಟರ್ kalburagi government.
ಏನಾರ FIR ಅದು ಆಗಿದೆ ಸರ್?
ಹಾಂ, MLC ಮಾಡಿದ್ದೇವೆ.
ಅಂದ್ರೆ ಯಾರನ್ನ ಪೊಲೀಸರು ಬಂದಿದ್ರಾ?
ಹೌದು, ಮಿರಿಯಾನ್ ಪೊಲೀಸ್ ಸ್ಟೇಷನ್ದವ್ರು ಬಂದಿದ್ರು. ಅಲ್ಲಿಂದ ಕಾಲ್ ಬಂದಿತ್ತು ನಂಗೆ. ನಾವು ಅವ್ರ ಜೊತೆಗೆ ಆಕ್ಸಿಡೆಂಟ್ ಆಗಿ ಹಿಡಿದು ಕಮ್ಯುನಿಕೇಷನ್ದಾಗನೇ ಇದ್ದ.
ಈಗ ತಮ್ಮ ನೇತೃತ್ವದಾಗ ಎಷ್ಟು ಸಿಬ್ಬಂದಿಗಳೇನಪ್ಪ ಅಂದ್ರೆ ಕೆಲಸ ಉಪಚಾರ ಮಾಡಿದ್ರು?
MLC ಮಾಡಿದ್ದೆವು. 8 ಸ್ಟಾಫ್ ನರ್ಸ್ ಇದ್ದರು, 4 ಜನ ನಾವು ಡಾಕ್ಟರ್ ಇದ್ದಿದ್ದೇವೆ, ಮತ್ತು ನಮ್ಮ ಇಂಟರ್ನ್ಸ್ ಇದ್ದಿದ್ರು, ನಮ್ಮ ಗ್ರೂಪ್ ಡಿಸ್ ಎಲ್ಲರೂ ಕೂಡಿ ಒಂದು 15, 17 ಜನ ಇದ್ದಿದ್ರು.